ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತರ ಬೃಹತ್ ಸಮಾವೇಶವನ್ನ ಪಾವಗಡ ಪಟ್ಟಣದ ಎಸ್ಎಸ್ ಬೈಲು ರಂಗಮಂದಿರದಲ್ಲಿ ಆಯೋಜನೆ ಮಾಡಲಾಗಿತ್ತು. ಇನ್ನು ಆರು ದಿನ ಬಾಕಿ ಇರುವ ಲೋಕಸಭಾ ಚುನಾವಣೆಗೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಪಾವಗಡದಲ್ಲಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರ ಪರ ಪ್ರಚಾರ ನಡೆಸಿದರು. ನಂತರ ಮಾತನಾಡಿದ ಅವರು, ನನ್ನಿಂದ ಪೂರ್ಣ ಪ್ರಮಾಣದ ಗೆಲುವನ್ನ ಪಡೆಯಲು ಸಾಧ್ಯವಿಲ್ಲ, ಹಾಗಾಗಿ ನಾನು ಬಿಜೆಪಿಯೊಂದಿಗೆ ಸೇರಿದ್ದೇನೆ. ಕಾರಣ ರೈತರ ಸಂಕಷ್ಟಗಳಿಗೆ ಧ್ವನಿಯಾಗಲು, ಹಾಗೆ ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸಬೇಕು, ಸಾಲ ಮನ್ನಾ ಮಾಡಬೇಕು, ನೀವು ಬೆಳೆದಂತ ಬೆಳೆಗಳಿಗೆ ನಿಗದಿತವಾದಂತಹ ಬೆಲೆಯನ್ನ ನಿಗದಿಪಡಿಸಬೇಕು ಅನ್ನುವಂತಹ ಉದ್ದೇಶ ಇಟ್ಕೊಂಡು ಬಂದಿದ್ದಾರೆ. ಹಾಗಾಗಿ ಕಮಲದ ಗುರುತಿಗೆ ಮತ ನೀಡುವಂತೆ ಕಾರ್ಯಕರ್ತರಲ್ಲಿ ಮನವಿಯನ್ನ ಮಾಡಿಕೊಂಡು.
ಕೊಡಿಸ್ತಕ್ಕಂಥದ್ದಿರ್ಬೋದು ಮತ್ತು ನಿಮಗೆ ಬೆಳೆ ಬೆಳೀತಕ್ಕಂಥದ್ದಕ್ಕೆ ಇವತ್ತಿನ ಒಂದು ಆಧುನಿಕ ಯುಗದಲ್ಲಿ ಹಲವಾರು ರೀತಿಯ ಯೋಜನೆಗಳನ್ನು ತರಬಹುದು ಕೇಂದ್ರ ಸರ್ಕಾರದಿಂದ. ಅದರಿಂದ ಇವತ್ತು ಅವರ ಜೊತೆ ನಾನೇನು ಸಂಬಂಧ ಬೆಳೆಸಿ ಸರ್ಕಾರ ಮಾಡಿದ್ದೇನೆ. ನನ್ನ ಮೇಲೆ ವಿಶ್ವಾಸ ಇದೆ. ಯಾಕೆಂದ್ರೆ ಪಾವಗಡದಲ್ಲಿ ನಾವು ಬಂದಂತ ಯಾವುದೇ ಸಂದರ್ಭದಲ್ಲಿ ನಿಮ್ಮ ಕುಟುಂಬದ ಒಬ್ಬ ಮಗನು ಅಣ್ಣನು ಬಂದಿದ್ದಾನೆ ಅಂತಕ್ಕಂಥ ರೀತಿಯಲ್ಲಿ ನನ್ನ ಪ್ರೀತಿ ಮಾಡ್ತಾರೆ. ಕಾಯಿಲೆ ಇದೆ, ನಿಮ್ಮ ಕಷ್ಟಗಳನ್ನು ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ನನಗೆ ಇವತ್ತು ಕಾರ್ಯಕ್ರಮ ಬೇಕಾಗಿರೋದು ನಿಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ದೊರಕಬೇಕು. ಆ ಬಂಗಾರ ಆರೋಗ್ಯದ ತೊಂದರೆ ಒಳಗಾದಾಗ ಅದು ಮೂವತ್ತು ಲಕ್ಷದ ಕಾಯಿಲೆ ಇರಲಿ, ನಲವತ್ತು ಲಕ್ಷದ ಸಮಸ್ಯೆಗಳಿಗೂ ಸರ್ಕಾರವೇ ಸಂಪೂರ್ಣವಾಗಿ ಹಣ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ತರಬೇಕು ಅನ್ನೋದು ನನ್ನ ಉದ್ದೇಶ ಇದೆ. ಯುವಕರಿಗೆ ಉದ್ಯೋಗ, ಇವತ್ತು ಉದ್ಯೋಗ ಒದಗಿಸಿಕೊಡ್ಬೇಕಾದಂಥದ್ದು ಸರ್ಕಾರದ ಕರ್ತವ್ಯ ಇದೆ. ಇದೆಲ್ಲ ನನಗೆ ಸ್ವತಂತ್ರವಾಗಿ ಸರ್ಕಾರ ಬರದಿರೋದ್ರಿಂದ ನನ್ನ ಒಂದು ಆಸೆ ಇಟ್ಕೊಂಡಿದ್ದೇನೆ, ಇಲ್ಲಿವರೆಗೆ ನೆರವೇರಿಸಲಿಕ್ಕೆ ಆಗಲಿಲ್ಲ. ಇವತ್ತು ಏನೋ ಒಂದು ಮೈತ್ರಿಯ ಹಿನ್ನೆಲೆಯಲ್ಲಿ ಒಂದು ಅವಕಾಶ ನನ್ನ ಪಾಲಿಗೆ ಬರುತ್ತೆ. ಐದು ವರ್ಷ ಸರ್ಕಾರವೂ ಇರುತ್ತೆ.
ಇನ್ನು ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರು ಮಾತನಾಡಿದ್ರು. ಹಾಗೆ ಮಾಜಿ ಶಾಸಕ ಕೆಎಂ ತಿಮ್ಮರಾಯಪ್ಪ ಕೂಡ ಮಾತನಾಡಿದರು.
ಆರು ಕೋಟಿ ಜನರಿಗೆ ಕಾಣದಂತ ಅವಮಾನ ಇದು. ಯಾವುದೇ ಹಗರಣಗಳಿಲ್ಲ. ಹತ್ತು ತಿಂಗಳ ಅವಧಿಯಲ್ಲಿ ರೈತ ಪ್ರಧಾನಮಂತ್ರಿ ಅಂತ ಹೇಳಿ ದೇಶದಲ್ಲಿ ಸಾಬೀತು ಮಾಡಿದವರು ದೇವೇಗೌಡರು, ಈ ಮಣ್ಣಿನ ಮಗ.
ಅಂಗಡಿ ಮಾರಾಟದ ಸಂದರ್ಭದಲ್ಲಿ ಎನ್ ಡಿ ಎ ಮೈತ್ರಿ ಪಕ್ಷದ ಅಭ್ಯರ್ಥಿ, ಎನ್ ಡಿ ಎ ಪಕ್ಷದ ಅಭ್ಯರ್ಥಿಗಳಿದ್ದಾರೆ. ನಮ್ಮ ಪಕ್ಷದ ಮೂರು ಜನ, ಇನ್ನು ಇಪ್ಪತ್ತೈದು ಜನ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳಿದ್ದಾರೆ. ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ಗೋವಿಂದ ಕಾರಜೋಳ ಅವರು ಇವತ್ತು ಮೈತ್ರಿ ಅಭ್ಯರ್ಥಿಯಾಗಿ ಇಲ್ಲಿ ಬಂದಿದ್ದಾರೆ. ಆ ನಮ್ಮ ಗೋವಿಂದ ಕಾರಜೋಳ ಅವರಿಗೆ ಪ್ರಚಾರ ಮಾಡಲಿಕ್ಕೆ ಒಂದು ವಿಮಾನ ಇವತ್ತು ತಮ್ಮ ಮುಂದೆ ಬಂದಿದ್ದಾರೆ.
ಈ ಸಂದರ್ಭದಲ್ಲಿ ಹಿರಿಯ ಮುಖಂಡ ತಿಮ್ಮಾರೆಡ್ಡಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಆರ್ ಸಿ ಅಂಜಿನಪ್ಪ, ತಾಲೂಕು ಘಟಕದ ಅಧ್ಯಕ್ಷ ಎನ್ಎ ಈರಣ್ಣ, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಜಿಟಿ ಗಿರೀಶ್, ತಾಲೂಕು ಅಧ್ಯಕ್ಷ ರಂಗಣ್ಣ, ಹಾಗೆ ಮುಖಂಡರಾದ ಸೊಗಡು ವೆಂಕಟೇಶ್, ಬಲರಾಮ್ ರೆಡ್ಡಿ, ಗೋವಿಂದ್ ಬಾಬು, ಮನುಮಹೇಶ್, ಅಕ್ಲಪ್ ನಾಯ್ಡು, ಮಹಿಳಾ ಮುಖಂಡರಾದಂಥ ಸಾಯಿ ಸುಮನ ಹನುಮಂತರಾಯಪ್ಪ, ಶಕುಂತಲಮ್ಮ, ಅಂಬಿಕಾ ರಮೇಶ್, ನವೀನ್ ಸೀತಾರಾಮ್ ನಾಯ್ಕ್, ಗಂಗಾಧರ್ ನಾಯ್ಡು, ಶಿವಕುಮಾರ್ ಸಾಕೆ, ಗಂಗಮ್ಮ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.